ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಪರಶುರಾಮನು ಶ್ರೀರಾಮನನ್ನು ಅಡ್ಡಗಟ್ಟಿದ್ದು ಎಂಬ ಎಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ ಸೀತೆಯರ ವಿವಾಹವು ಮುಗಿದು ಜೊತೆಯಲ್ಲಿಯೇ ಲಕ್ಷ್ಮಣ ಊರ್ಮಿಳೆ ಹಾಗೂ ಭರತ ಮಾಂಡವಿ ಶತ್ರು ಶತ್ರುಘ್ನ ಶ್ರುತಕೀರ್ತಿಯರ ವಿವಾಹಗಳು ಸಂಪನ್ನವಾಗಿ ತನ್ನ ನಾಲ್ವರು ಪುತ್ರರನ್ನು ಅವರ ವಧುಗಳ ಸಹಿತನಾಗಿ ಕರೆದುಕೊಂಡು ದಶರಥ ಮಹಾರಾಯನು ಅಯೋಧ್ಯೆಗೆ ಹಿಂತಿರುಗುತ್ತಿದ್ದಾನೆ. ಮಾರನೆಯ ದಿವಸ ಪ್ರಾತಃ ಕಾಲದಲ್ಲಿ ವಿಶ್ವಾಮಿತ್ರ ಮುನೀಶ್ವರನು ದಶರಥ ರಾಯನಿಗೂ ಜನಕರಾಯನಿಗೂ ಆಶೀರ್ವಾದಗಳನ್ನು ಮಾಡಿ ಬೀಳ್ಕೊಂಡು ರಾಮ ಲಕ್ಷ್ಮಣ ಭರತ ಶತ್ರುಘ್ನರಿಗೂ ಆಶೀರ್ವಾದಗಳನ್ನು ಮಾಡಿ ಹಿಮವತ್ ಪರ್ವತಕ್ಕೆ ಹೊರಟು ಹೋದನು. ಆಮೇಲೆ ಅಯೋಧ್ಯಾಧಿಪತಿಯಾದ ದಶರಥ ಮಹಾರಾಯನು ಮಿಥಿಲಾಧಿಪತಿಯಾದ ಜನಕರಾಯನಿಂದ ಅನುಮತಿಯನ್ನು ಪಡೆದು ತನ್ನ ಕುಮಾರರನ್ನು ಸೊಸೆಯರನ್ನು ಕೂಡಿಕೊಂಡು ಅಯೋಧ್ಯ ಪಟ್ಟಣಕ್ಕೆ ತೆರಳಿದನು. ಜನಕರಾಯನು ತನ್ನ ಕುಮಾರಿಯರಿಗೆ ಬಳುವಳಿಯಾಗಿ ಒಬ್ಬೊಬ್ಬರಿಗೆ ಲಕ್ಷಗಟ್ಟಲೆ ಅಪರಂಜಿ ನಾಣ್ಯಗಳು, ಒಂದೊಂದು ಲಕ್ಷ ಹಸುಗಳು, ಒಂದೊಂದು ಕೋಟಿ ರತ್ನ ಕಂಬಳಿಗಳು, ಚೀನಾಂಬರಗಳು, ವಸ್ತ್ರಗಳು, ಆನೆ ಕುದುರೆ ರಥ ಕಾಲಾಳೆಂಬ ಚತುರಂಗ ಬಲಗಳು, ಅನೇಕ ಆಭರಣಯುಕ್ತರಾದ ದಾಸಿ ಜನಗಳು ಮೊದಲಾದ ಅನೇಕ ವಸ್ತುಗಳನ್ನು ಕೊಟ್ಟು ಆಶೀರ್ವಾದಗಳನ್ನು ಮಾಡಿದನು. ಹಾಗೆಯೇ ತನ್ನ ಅಳಿಯಂದಿರಾದ ರಾಮ ಲಕ್ಷ್ಮಣ ಭರತ ಶತ್ರುಘ್ನರಿಗೂ ಆಶೀರ್ವಾದಗಳನ್ನು ಮಾಡಿ ಪ್ರಯಾಣ ಮಾಡಿಸಿ ದಶರಥ ರಾಯನನ್ನು ಕಳುಹಿಸಿ ತಾನು ಮಿಥಿಲಾ ಪಟ್ಟಣದಲ್ಲಿ ಉಳಿದನು. ಬಳಿಕ ದಶರಥ ರಾಯನು ತನ್ನ ಮಕ್ಕಳನ್ನು ಕೂಡಿಕೊಂಡು ಪುರೋಹಿತನಾದ ವಸಿಷ್ಠ ಮುನಿ ಮೊದಲಾದ ಋಷಿಗಳನ್ನು ಮುಂದಿಟ್ಟುಕೊಂಡು ಸಮಸ್ತ ಬಲಸಹಿತನಾಗಿ ಅಯೋಧ್ಯ ಪಟ್ಟಣಕ್ಕೆ ಬರುತ್ತಿರಲು ಮಾರ್ಗ ಮಧ್ಯದಲ್ಲಿ ಪಕ್ಷಿಗಳು ಭಯಂಕರವಾಗಿ ಕೂಗತೊಡಗಿದವು. ಮೃಗಗಳು ಪ್ರದಕ್ಷಿಣವಾಗಿ ಬರುತ್ತಿದ್ದವು. ಅದನ್ನು ನೋಡಿ ದಶರಥ ರಾಯನು ವಸಿಷ್ಠ ಮುನಿಯನ್ನು ಕುರಿತು, ಎಲೈ ವಸಿಷ್ಠ ಮುನೀಶ್ವರರೇ, ಪಕ್ಷಿಗಳು ಭಯಂಕರವಾಗಿ ಕೂಗುತ್ತಿವೆ, ಮೃಗಗಳು ಪ್ರದಕ್ಷಿಣವಾಗಿ ಬರುತ್ತಿವೆ, ಇದು ಏನು ಕಾರಣದಿಂದಲೂ ತಿಳಿಯಲಿಲ್ಲ, ನನ್ನ ಮನಸ್ಸಿನಲ್ಲಿ ಮಹಾ ಭಯವಾಗುತ್ತದೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ವಸಿಷ್ಠ ಮುನಿಯು ದಶರಥನನ್ನು ಕುರಿತು, ಎಲೈ ದಶರಥರಾಯನೇ, ಭಯಂಕರವಾಗಿ ಕೂಗುವ ಪಕ್ಷಿಗಳು ಮುಂದಣ ಭಯವನ್ನು ಸೂಚಿಸುತ್ತವೆ, ಪ್ರದಕ್ಷಿಣವಾಗಿ ಬರುವ ಮೃಗಗಳು ಆ ಭಯಕ್ಕೆ ಪ್ರತೀಕಾರವನ್ನು ಸೂಚಿಸುತ್ತವೆ ಎಂದು ಸಂತವಿಡುತ್ತಿದ್ದನು. ಆ ಸಮಯದಲ್ಲಿ ಸೂರ್ಯನನ್ನು ಮಂಜು ಮುಸುಕುತ್ತಿತ್ತು, ಬಿರುಗಾಳಿಯು ಸುಳಿಗಾಳಿಯಾಗಿ ಬೀಸುತ್ತಿತ್ತು, ಸಮಸ್ತ ದಿಕ್ಕುಗಳು ಭಯಂಕರವಾಗಿ ತೋರುತ್ತಿದ್ದವು. ಆ ಬಿರುಗಾಳಿಯಿಂದೆದ್ದ ಧೂಳಿಯು ದಶರಥರಾಯನ ಸೇನೆಯನ್ನು ಮುಚ್ಚಲು ಆ ಸೇನೆಯು ಕಂಗೆಡುತ್ತಿತ್ತು.
ವಸಿಷ್ಠ ಮುನೀಶ್ವರನು, ದಶರಥ ರಾಯನು, ರಾಮ ಲಕ್ಷ್ಮಣ ಭರತ ಶತ್ರುಘ್ನರು, ಋಷಿಗಳು ಮಾತ್ರವೇ ಚೈತನ್ಯವಿದ್ದಂತೆ ಕಂಡರು. ಉಳಿದ ಸಮಸ್ತ ಜನ ಸಮೂಹವು ನಿಶ್ಚೇಷ್ಟವಾಗಿ ತೋರಿತು. ಆ ಸಮಯದಲ್ಲಿ ದಶರಥ ರಾಯನು ಯಾರಿಗೂ ಕೆಣಕುವುದಕ್ಕೆ ಅಶಕ್ತನಾಗಿ ಪ್ರಳಯ ಕಾಲಾಗ್ನಿಯ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದಂಥವನಾಗಿ ಸಮಸ್ತ ಜನರಿಗೂ ನೋಡುವುದಕ್ಕೆ ಅಶಕ್ಯನಾಗಿ ಬಿಳುಪಾದ ಜಡೆಗಳನ್ನು ಧರಿಸಿಕೊಂಡಿದ್ದ ಸಮಸ್ತ ಕ್ಷತ್ರಿಯ ಕುಲ ಸಂಹಾರಕನಾದ ಪರಶುರಾಮನನ್ನು ಕಂಡನು. ಕೈಲಾಸ ಪರ್ವತದಂತೆ ಯಾರಿಗೂ ಕೆಣಕುವುದಕ್ಕೆ ಶಕ್ಯವಿಲ್ಲದವನಾಗಿ ಹೆಗಲ ಮೇಲೆ ಕೊಡಲಿಯನ್ನು, ಮಿಂಚು ಬಳ್ಳಿಯೋಪಾದಿಯಲ್ಲಿದ್ದ ಧನುಸ್ಸನ್ನು ಧರಿಸಿಕೊಂಡು ಕೈಯಲ್ಲಿ ಅಂಬನ್ನು ಹಿಡಿದುಕೊಂಡು ತ್ರಿಪುರ ಸಂಹಾರವನ್ನು ಮಾಡಿದ ಪರಮೇಶ್ವರನ ಹಾಗೆ ಭಯಂಕರನಾಗಿ ಪ್ರಳಯ ಕಾಲದಲ್ಲಿ ಪ್ರಜ್ವಲಿಸುವ ಯಜ್ಞ ಪುರುಷನಿಗೆ ಸಮಾನವಾಗಿದ್ದ ಪರಶುರಾಮನನ್ನು ಋಷಿಗಳು ಕಂಡರು. ಅವರು ಆಗ ಜಪಹೋಮಗಳನ್ನು ಮಾಡತೊಡಗಿದರು. ಪೂರ್ವದಲ್ಲಿ ತನ್ನ ತಂದೆಯಾದ ಜಮದಗ್ನಿ ಮುನೀಶ್ವರನನ್ನು ಕ್ಷತ್ರಿಯನಾದ ಕಾರ್ತವೀರ್ಯನು ಕೊಲ್ಲಲು ಆ ಕೋಪದಿಂದ ಕ್ಷತ್ರಿಯ ವಂಶವನ್ನು ಸಂಹಾರ ಮಾಡಿ ಕ್ಷತ್ರಿಯರ ರಕ್ತದಿಂದ ಪಿತೃಗಳಿಗೆ ತರ್ಪಣವನ್ನು ಕೊಟ್ಟು ಕೃತಕೃತ್ಯನಾಗಿ ತಪಸ್ಸನ್ನು ಕೈಗೊಂಡು ಪುನಃ ಕ್ಷತ್ರಿಯರನ್ನು ಸಂಹಾರ ಮಾಡಬೇಕೆಂದು ಬಂದ ಪರಶುರಾಮನನ್ನು ಕಂಡು ಆ ಋಷಿಗಳು ಆತನನ್ನು ಎದುರುಗೊಂಡು ಅರ್ಘ್ಯ ಪಾದ್ಯಾದಿ ಸತ್ಕಾರಗಳನ್ನು ಮಾಡಿ ಸತ್ಕರಿಸಿದರು. ಪರಶುರಾಮನು ಆ ಋಷಿಗಳು ಆತನನ್ನೆದುರುಗೊಂಡು ಅರ್ಘ್ಯ ಪಾದ್ಯಾದಿ ಸತ್ಕಾರಗಳನ್ನು ಮಾಡಿ ಸತ್ಕರಿಸಿದಾಗ ತಾನು ಋಷಿಗಳು ಮಾಡಿದ ಸತ್ಕಾರಗಳನ್ನು ಕೈಗೊಂಡು ರಾಮನನ್ನು ಎದುರಿಸಿ ನಿಂತನು. ಅದನ್ನು ನೋಡಿ ಮಹಾಬಲಪರಾಕ್ರಮವುಳ್ಳ ದಶರಥ ರಾಯನ ಚತುರಂಗ ಬಲವು ಭಯಪಟ್ಟು ಕಂಗೆಡುತ್ತಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.